ಇಲ್ಲ ಕರ್ಪೂರಿಲ್ಲ ಪಾದಿಗೇನ ಒಡಿಯಲಿ. ಕಾಯಿಲ್ಲ ಕರ್ಪೂರಿಲ್ಲ ಬೀರನಗೇನ ಒಡಿಯಲಿ.
ಬಾಣಿಲ್ಲ ಬತ್ತಿ ಇಲ್ಲ, ಬಾಣಿಲ್ಲ ಬತ್ತಿ ಇಲ್ಲ, ದೇವರಿಗೆ ನವಯ್ಯಾಲೆ. ಕಾಯಿಲ್ಲ ಕರ್ಪೂರೆಲ್ಲ ಪಾದಿಗೆ ಒಡೆಯಲಿ. ಕಾಯಿಲ್ಲ ಕರ್ಪೂರೆಲ್ಲ ಪಾದಿಗೆ ಒಡೆಯಲಿ.
ಏ ಗಂಡ ಹೆಂಡರ ಭಕ್ತಿಲಿ ಮಣಿಯಾಗ ಮಾಯ ಪ್ರೀತಿಲಿ ಮೀಸಲಡಿ ದೇವ್ರಿಗೆ ಒಯ್ಬೇಕಂದ, ಮೀಸಲಡಿ ದೇವ್ರಿಗೆ ಒಯ್ಬೇಕಂದ ತಿರುಗಿ ಬಂದ ಎಲ್ಲೆಲ್ಲಿ.
ಅಂದ್ರ ಗೋಯ್ಬೇಕಂದ್ರ ಎಲ್ಲೆಲ್ಲೇ
ಹೂ ಇಲ್ಲದೆ ಹಾರ ತೆಗೆದುಕೊಂಡೆ,
ಓ
ಹೂ ಇಲ್ಲದೆ ಹಾರ ತೆಗೆದುಕೊಂಡೆ, ಹಾಕುವುದು ದೇವರ ಕೊರಳಲ್ಲಿ. ಬಾಣಿಲ್ಲ ಬತ್ತಿ ಇಲ್ಲ ದೇವ್ರಿಗೇನ,
ವಯ್ಯಲಿ ಕಾಯಿಲ್ಲ ಕರ್ಪೂರೆಲ್ಲ ಪಾದಿಗೇನ ಒಡೆಯಲಿ.
ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೇನ ಒಡಿಯಾಲಿ.
ಬಾಣಿಲ್ಲ ಬತ್ತಿ ಇಲ್ಲ, ಬಾಣಿಲ್ಲ ಬತ್ತಿ ಇಲ್ಲ, ದೇವರಿಗೆ ನವಯ್ಯಾಲೆ. ಕಾಯೆಲ್ಲ ಕರ್ಪೂರೆಲ್ಲ ಪಾದಿಗೆ ಒಡೆಯಲಿ. ಕಾಯೆಲ್ಲ ಕರ್ಪೂರೆಲ್ಲ ಪಾದಿಗೆ ಒಡೆಯಲಿ.
ಏ ಮಣಿಯಾಗಿರ್ಬೇಕ ಭಕ್ತಿಯ ಸಾಲಿ, ಜಳಕ ಮಾಡಿ ಉಟ್ಟಾನವಲ್ಲಿ.
ಸಾಲಿ ಹುಟ್ಟಾದ ಒಲ್ಲಿ
ಬೆಲ್ಲ ಬ್ಯಾಳಿ ಮಡದಿ ಕೈಯಾಗ ಕೊಟ್ರ ಮಡದಿ ಅಂತ ನಾ ಏನ ಮಾಡ್ಲಿ.
ಹೇಗ ಕೊಟ್ರ ನಾ ಏನು ಮಾಡ್ಲಿ?
ಬೆಲ್ಲ ಬ್ಯಾಳಿಗೆ ನೊಣ ಮುಕುರವ,
ಮುಕುರವ ಬೆಲ್ಲ ಬೆಳಗಿ ನನ್ನ ಮುಕುರವ
ಬೆಲ್ಲ ಬ್ಯಾಳಿಗೆ ನೊಣ ಮುಕುರವ, ಮೀಸಲ್ಯಂಗ
ಯವ ಮೀಸಲ್ಯಂಗ ಅಣ್ಣಾಲೇ.
ಕಾಯಿಲ್ಲ ಕರ್ಪೂರಿಲ್ಲ ದೇವ್ರಿಗೇನ ವೈ.
ಎಲ್ಲ ಒಯ್ಯಲಿ ಕರ್ಪೂರೆಲ್ಲ ಪಾದಿಗೇನ ಒಡೆಯಲಿ.
ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೇನ ಒಡಿಯಾರಿ.
ಬಾಣಿಲ್ಲ ಬತ್ತಿ ಇಲ್ಲ, ಬಾನಿಲ್ಲ ಬತ್ತಿ ಇಲ್ಲ ದೇವರಿಗೆ ನವಯ್ಯಲೇ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ಒಡೆಯಲಿ, ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ಒಡೆಯಲಿ.
ತಿಳಿಯಲಿಲ್ಲ ನೀರಿನ ನೆಲಿ, ನೀರಾಗೊಗದ ಮೀನಿನ ಬಲಿ.
ನೆಲೆ ಮೀನಿನ ಬಲಿ
ಮೀನ ಮಸಳಿ ನೀರ ಎಂಜಲ ಮಾಡಿ ಮೊದಲೇ ಇಲ್ಲ ಏಡಿಗೆ ತಲಿ. ಏ ಬಿಂದಿಗೆ ತಗೊಂಡ ನೀರಿಗೆ ಹೋದರ,
ಬಿಂದಿಗೆ ತಗೊಂಡು ನೀರಿಗೆ ಹೋದರ,
ಬಿಂದಿಗೆ ತುಂಬಿಕೊಂಡ ಮನಿತನ ಹೋದರ, ಹೊತ್ತಲಿಲ್ಲ ಮನಿಯಾಗ ಒಲಿ.
ಬಂದರ ಹೊತ್ತಲಿಲ್ಲ ಮಣಿಯಾಗ ಒಲೆ.
ಬಾಣಿಲ್ಲ ಭಕ್ತಿ ಇಲ್ಲ ದೇವ್ರಿಗೇನ ವೈ,
ಭಕ್ತಿ ಇಲ್ಲ ದೇವರಿಗೆ ಒಯ್ಯಲಿ, ಕರ್ಪೂರೆಲ್ಲ ಪಾದಿಗೆ ಒಡೆಯಲಿ.
ಕಾಯಿ ಇಲ್ಲ ಕರ್ಪೂರಿಲ್ಲ ಪಾದಿಗೇನ ಒಡಿಯಲಿ.
ಬಾನಿಲ್ಲ ಬತ್ತಿಯ ಇಲ್ಲ, ಬಾನಿಲ್ಲ ಬತ್ತಿ ಇಲ್ಲ ದೇವರಿಗೆ ನವಯ್ಯಲೇ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ಒಡೆಯಲಿ, ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ಒಡೆಯಲಿ.
ನಾ ಮೊದಲೇ ಹುಚ್ಚ ಪ್ಯಾಲಿ, ಕೈಯಾಗಿಡದ ಬಂಗಾರ ತಾಲಿ, ಲಘು ಬೇಗ ಹಾಲ ತರಬೇಕಂತ ದವಣಿಗ್ವಾದ ಅವಸರಲಿ. ಆಕಳಲ್ಲಿ ಅಭಿಷೇಕ ಮಾಡ್ಬೇಕಂದೆ,
ಆಕಳ ಹಾಲಿಲಿ ಅಭಿಷೇಕ ಮಾಡಬೇಕಂದೆ,
ಆಕಳಲ್ಲಿ ಅಭಿಷೇಕ ಮಾಡ್ಬೇಕಂದೆ, ಕರ ಎಲ್ಲ ಕುಡದದ ಮಲಿ.
ಕೊಡದದ ಮಲೆ
ಉಂಡುಳದ ಅಗಲ ತಮ್ಮ ತಗದ ಈಡೋನ್,
ನ್ಯಾರಿಗೆ ಅಗಲ ತಮ್ಮ ತಗದ ಇಡೋ ನ್ಯಾರಿಗೆ.
ಉಂಡುಳದ ಅಗಲ ತಮ್ಮ ತಗದಿಡೋನ್.
ಬಾನಿಲ್ಲ ಬತ್ತಿಯ ಇಲ್ಲ,
ಆ
ಬಾನಿಲ್ಲ ಬತ್ತಿಯ ಇಲ್ಲ, ಬಾನಿಲ್ಲ ಬತ್ತಿಯ ಇಲ್ಲ ದೇವರಿಗೆ ನವಯ್ಯಾಲೆ. ಕಾಯಿಲ್ಲ ಕರ್ಪೂರಿಲ್ಲ ಬಾದಿಗೆ ನಾವು ಒಡೆಯಲಿ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ನಾವು ಒಡೆಯಲಿ.
ಹಾಲಿನೊಳಗ ಬಿದ್ದಂಗ ಏ ಹಾಲಿನೊಳಗ ಬಿದ್ದಂಗ ಹಲ್ಲಿ, ಸಮಾಧಾನ ಇಲ್ಲ ಮನದಲ್ಲಿ.
ಹಲ್ ಇದ್ದಂಗ ಹಲ್ಲಿ ಎಲ್ಲ ಮನದಲ್ಲಿ
ಹೆಂಗ ಮಾಡಲಿ ಏನ ದೇವ್ರಿಗೊಯ್ಲಿ, ತಿರುಗಿ ಬಂದ ಎಲ್ಲೆಲ್ಲಿ.
ಒಲಿ ಎಲ್ಲೇ
ಸಕ್ಕರೆ ನೈವೇದ್ಯ ದೇವ್ರಿಗೊಯ್ಬೇಕಂಬೆ,
ಸಕ್ಕರೆ ನೈವೇದ್ಯ ದೇವ್ರಿಗೆ ಒಯ್ಬೇಕಂದೆ.
ಸಕ್ಕರೆ ನೈವೇದ್ಯ ದೇವ್ರಿಗೊಯ್ಬೇಕಂಬೆ, ಇರುವಿ ತಿನ್ನುವುದು ನೋಡಿರ ಕಣ್ಣಿಲಿ.
ನೋಡಿರ ಕಣ್ಣಲ್ಲಿ
ಏ ಬಾನಿಲ್ಲ ಬತ್ತಿ ಇಲ್ಲ ದೇವ್ರಿಗೇನ,
ಭಕ್ತಿ ಇಲ್ಲ ದೇವರಿಗೆ ನಾವಯ್ಯಲಿ, ಕರ್ಪೂರೆಲ್ಲ ಪಾಲಿಗೆ ನಾವಡೆಯ
ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೇನ ಒಡೆಯ.
ಬಾನಿಲ್ಲ ಬತ್ತಿಯ ಇಲ್ಲ, ಬಾನಿಲ್ಲ ಬತ್ತಿಯ ಇಲ್ಲ, ದೇವರಿಗೆ ನವಯ್ಯಾಲೆ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ನಾವು ಒಡೆಯಲಿ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ನಾವು ಒಡೆಯಲಿ.
ಸಿರುವಳಗುಳಿಗೆ ಅಂದಾರೆ ಹುಲಿ, ಅವರಲ್ಲೈತಿ ಅಧ್ಯಾತ್ಮ ಕೀಲಿ.
ಹುಲಿ ಇಲಿ
ಕಂದ ಮದ್ಗೊಂಡ್ಗ ಮುಂದಾಕ ಬಾಯಂದ, ಗುರು ಮದ್ಗೊಂಡ್ಗ ಮುಂದಾಕ ಬಾಯ, ಹಸ್ತ ಇಟ್ಟರೆ ತಲೆ ಮ್ಯಾಲ್
ಮುಂದಕ ಬಾಯಂದ ಹಸ್ತ ಇಟ್ಟರ ತಲೆ ಮೇಲೆ
ಎಂದಲ ಯಾವುದು ಮೀಸಲ ಯಾವುದು,
ಎಂಜಲ ಯಾವುದು ಮೀಸಲ ಯಾವುದು,
ಇಲ್ಲಿ ಗೊತ್ತಾಗ್ತೈತೆ. ಎಂದಲ ಯಾವುದು ಮೀಸಲ ಯಾವುದು ಹೇಳೋ ನಿನ್ನ ಬಾಯಿಲಿ.
ಯಾವ್ದೋ ಬಾಯಲೇ
ಉಂಡುಳದ ಅಗಲ ತಮ್ಮ ತಗದ ಈಡೋ ನಾರಿ, ಉಂಡುಳದ ಅಗಲ ತಮ್ಮ ತಗದಿಡೋ ನಾರಿಗೆ.
ನ್ಯಾರಿಗೆ ಅಗಲ ತಮ್ಮ ನ್ಯಾರಿಗೆ
ಬಾನಿಲ್ಲ ಬತ್ತಿಯ ಇಲ್ಲ, ಬಾನಿಲ್ಲ ಬತ್ತಿಯ ಇಲ್ಲ, ದೇವರಿಗೆ ನವಯ್ಯಾಲೆ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ನಾವು ಒಡೆಯಲಿ. ಕಾಯಿಲ್ಲ ಕರ್ಪೂರಿಲ್ಲ ಪಾದಿಗೆ ನಾವು ಒಡೆಯಲಿ.
ಏ ನೀ ಮಾಡಿದ ನೀನೇ ಉಣ್ಣು,
ಆ
ಆ ನೀ ಮಾಡಿದ ನೀನೇ ಉಣ್ಣು, ನೀ ಮಾಡಿದ ನೀನೇ ಉಣ್ಣು, ನೀಡಬೇಡ ಯಾರಿಗೆ.
ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೆ.
ಉಂಡುಳದ ಅಗಲ ತಮ್ಮ ತಗದ ಈಡೋ,
ಇಡೋಣ್ಯಾರಿಗೆ,
ಉಂಡುಳದ ಅಗಲ ತಮ್ಮ ತಗದೀಡೋನ್.
ತಗದ ಇಡೋಣ್ಯಾರಿಗೆ.
ನೀ ಮಾಡಿದ ನೀನೇ ಉಣ್ಣೋ, ನೀ ಮಾಡಿದ ನೀನೇ ಉಣ್ಣೋ, ನೀಡಬ್ಯಾಡೋ ಯಾರಿಗೆ. ಹುಡುಗ ನೀಡಬ್ಯಾಡೋ ಯಾರಿಗೆ. ಉಂಡುಳದ ಆಗಲ ತಮ್ಮ ತಗದ ಇಡೋ ನ್ಯಾರಿಗೆ, ಉಂಡುಳದ ಆಗಲ ತಮ್ಮ ತಗದ ಇಡೋ ನ್ಯಾರಿಗೆ.
ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಜಯ ಜಯ ಜನ್ಮ ಜರ ದೂರ, ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಜಯ ಸೋಮೇಶ ತತ್ವದ ಆಧಾರ, ಸೋಮೇಶ ತತ್ವದ ಆಧಾರ, ಸುಧಾಕರ ಚೂಡ ಗಂಭೀರ, ಸುಧಾಕರ ಚೂಡ ಗಂಭೀರ. ಜಯ
ಜಯ ಜಯ ಜನ್ಮ ಜರ ದೂರ, ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಸಿದ್ಧಾಶ್ರಮ ಮುಕ್ತಿ ಮಂದಿರ, ಸಿದ್ಧಾಶ್ರಮ ಮುಕ್ತಿ ಮಂದಿರ, ವಂದಿ ನಿಜಾನಂದ ಸಾಗರ, ವಂದಿ ನಿಜಾನಂದ ಸಾಗರ.
ಸಾಗರ,
ಜಯ ಜಯ ಜನ್ಮ ಜರ ದೂರ, ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಜಯ ತಾನೆ ತಾನಾದ ಗುರುಹಾರ, ತಾನೆ ತಾನಾದ ಗುರುಹಾರ, ಸದ್ಗುರು ಮದ ಗೊಂಡ ದೇವರ, ಶ್ರೀ ಗುರು ಮದ ಗೊಂಡ ದೇವರ.
ನಾದ ಗುರುವಾರ ತಾನೆ ತಾನಾದ ದೇವರ,
ಜಯ ಜಯ ಜನ್ಮ ಜರ ದೂರ, ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಜಯ ಜಯ ಗಜದಂಡ ಶಿವಯೋಗಿ, ಜಯ ಗಜದಂಡ ಶಿವಯೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ.
ಪೂರ್ಣ ಸುಖ ಭೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ.
ಜಯ
ಜಯ ಜಯ ಜನ್ಮ ಜರ ದೂರ, ಜಯ ಜಯ ಜನ್ಮ ಜರ ದೂರ, ಭಯ ಭವ ಬಂದ ಪರಿಹಾರ, ಭಯ ಭವ ಬಂದ ಪರಿಹಾರ.
ಏ ಮುತ್ತಿನ ಆರುತಿ ಭಕ್ತಿದಿಂದ ಬೆಳಗಿರಿ ಸದ್ಗುರುನಾಥನಿಗೆ, ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರ, ಶ್ರೀ ಗುರು ಮದಗೊಂಡೇಶ್ವರಗೆ.
ಆತನಿಗೆ ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರಗೆ, ಮದಗೊಂಡೇಶ್ವರಗೆ.
ಮೂತಿನ ಆರುತಿ ಭಕ್ತಿಯಿಂದ ಬೆಳಗುವೆ ಸದ್ಗುರುನಾಥನಿಗೆ, ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರಗೆ, ಶ್ರೀ ಗುರು ಮದಗೊಂಡೇಶ್ವರಗೆ.
ನಿತ್ಯ ನಿರಂಜನ ನಿರುಪಮಾನ ಅದ್ವೈತ ಚಾರಣಿಗೆ, ಸತ್ಯ ವಸ್ತುವಿನ ಸತ್ಯವ ತಿಳುಪಿದ ಸತ್ಯಾನಂದನಿ, ಮದಗೊಂಡ ಮುತ್ಯ ಸತ್ಯಾನಂದನಿ.
ನಿರುಪಮಾನ ಅದ್ವೈತ ಚಾರನಿಗೆ, ವಸ್ತುವಿನ ಸತ್ಯವ ತಿಳಪಿದ ಸತ್ಯಾನಂದನಿಗೆ, ಸತ್ಯಾನಂದನಿಗೆ.
ಮೂತಿನ ಆರುತಿ ಭಕ್ತಿಯಿಂದ ಬೆಳಗುವೆ ಸದ್ಗುರುನಾಥನಿಗೆ, ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರಗೆ, ಶ್ರೀ ಗುರು ಮದಗೊಂಡೇಶ್ವರಗೆ.
ಏ ಮಂದಲಪುರದ ಮಳಚಿ ದೇಶನ ವರದಿಂ ಜನಸಿದಮಗೆ, ಪರಮ ಸದ್ಗುರು ಶ್ರೀ ಸೋಮೇಶ್ವರನ ಕರುಣೆಯ ಕಂದನಿ, ಮದಗೊಂಡ ಮುತ್ಯ ಕರುಣೆಯ ಕಂದನಿಗೆ.
ಈಶ್ವರನ ಕರುಣೆಯ ಕಂದನಿಗೆ, ಕರುಣೆಯ ಕಂದನಿಗೆ.
ಮೂತಿನ ಆರುತಿ ಭಕ್ತಿಯಿಂದ ಬೆಳಗುವೆ ಸದ್ಗುರುನಾಥನಿಗೆ, ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರಗೆ, ಶ್ರೀ ಗುರು ಮದಗೊಂಡೇಶ್ವರಗೆ.
ಗುರು ಹಿರಿಯರ ವಾಕ್ಯ ಅಮ್ಮೋಗಿ ಚರಿತ್ರೆಯ, ಗುರು ಹಿರಿಯರ ವಾಕ್ಯ ಅಮ್ಮೋಗಿ ಚರಿತ್ರೆ ಸತ್ಯ ವಿಬೋಧಿಪಗೆ, ಮೆರೆಯುವ ಮುಮ್ಮೆಟ್ಟ ಗುಡದೋಳು ಮಠ ಕಟ್ಟಿ ಹರುಷದಿ ವಾಸಿಪಗೆ, ಮದಗೊಂಡ ಮುತ್ಯ ಹರುಷದಿ ವಾಸಿಪಗೆ.
ಯರವಕ್ಕೆ ಅಮ್ಮಗಿ ಚರಿತ್ರೆಯ, ಯರವಕ್ಕೆ ಅಮ್ಮಗಿ ಚರಿತ್ರೆಯ ಬೋಧಿಪಗೆ. ಮುಮ್ಮೆಟ್ಟ ಗುಡದೊಳಗೆ ಮಠ ಕಟ್ಟಿ ಹರುಷದಿ ವಾಸಿಪಗೆ, ನಮುತ್ಯ ಹರುಷದಿ ವಾಸಿಪಗೆ.
ಮೂತಿನ ಆರುತಿ ಭಕ್ತಿಯಿಂದ ಬೆಳಗುವೆ ಸದ್ಗುರುನಾಥನಿಗೆ, ಧರಣಿಯ ಜನರ ದುಃಖವ ಬಿಡಿಸಿದ ಮದಗೊಂಡೇಶ್ವರಗೆ, ಶ್ರೀ ಗುರು ಮದಗೊಂಡೇಶ್ವರಗೆ.
ಏ ಮೂಲಪೀಠ ಮುಮ್ಮೆಡದಿ ಶನಿಯಾಗೋ ಕೈವಾಸ, ಮೂಲಪೀಠ ಮುಮ್ಮೆಡದಿ ಶನಿಯಾಗೋ ಕೈವಾಸ, ನಿನಗಾಗಿ ನಾ ಬಂದೆ.
ಪಂಚತತ್ವದ ಧ್ಯೇಯ ದುಪಾತಿ ಮಾಡಿ ಬೆಳಗಲು ನಾತನ್ ಅಮೋಘ ಸಿದ್ದಾಗ ಬೆಳಗಲು ನಾ ಬಂದ್.
ನಾ ಬಂದೆ. ನಾ ತಂದೆ.
ಮೋತಿನ ಆರುತ ಭಕ್ತಿಯಿಂದ ಬೆಳಗುವೆ ಸದ್ಗುರುನಾಥನಿಗೆ. ಧರಣಿಯ ಜನರ ದುಃಖವ ಬಿಡಸಿ ಮದಗೊಂಡೇಶ್ವರಗೆ, ಶ್ರೀ ಗುರು ಮದಗೊಂಡೇಶ್ವರಗೆ.
ಹರ ಓಂ ಚೈತನಂ ಶಾಶ್ವತಂ ಶಾಂತಮೇಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ.
ತಸ್ಮೈ ಶ್ರೀ ಗುರುವೇ ನಮಃ.